ಕಬ್ಬು ಮುರಿತದಂದ್ರು ಮುರಿದ್ರ ಮುರಿಲಾಕ ಹೊಡಿತೀವಿ ನಾವು, ಬಿಡಲ್ಲ.
ನಿಮ್ಮ ನಂಬರ್ ಹೇಳ್ರಿ. ಇದು
ಐದು ಐದು ಗಣಿಕೆ.
ನಮಸ್ಕಾರ ಅಪ್ಪರ.
ನಮಸ್ಕಾರ, ಹೇಳ್ರಿ.
NEXUS Revolution company Aurangabad manufacturing ಅದ್ರಿ.
ಹಾಂ.
ಆ ಬಯೋ ಕೀಟ ಐತ್ರಿ, ಅಮೆಜಿಕ್ ಕೀಟ ಐತ್ರಿ.
ಹ್ಞೂ
ಅಮೆಜಿಕ್ ಕೀಟ ಅಂದ್ರೆ ಅದ್ಭುತ ರೀ, ಚಮತ್ಕಾರಿ ಕೀಟ.
ಹ್ಞೂ ಹ್ಞೂ
ನಿಮಗೆ 22 ಮತ್ತು 22
25.
2025ಕ್ಕೆ ಪುಟ್ಟಿ 2 ತಿಂಗಳು ಐತ್ರಿ ನಿಮಗೆ.
ಹ್ಞೂ ಹ್ಞೂ
ನೀವು 1-3ಕ್ಕೆ ಯೂಸ್ ಮಾಡಿರಿ.
ಹ್ಞೂ
ನಿಮ್ಗೆ ಏನೇನು ರಿಸಲ್ಟ್ ಈ ಕಂಪ್ನಿ ಪ್ರಾಡಕ್ಟ್ ಯೂಸ್ ಮಾಡಿದ ಮ್ಯಾಗ ಅನ್ನಿಸ್ತು? ಆರ್ಗ್ಯಾನಿಕ್ ಐತ್ರಿ.
ಇದು ನೀವು ಕೊಟ್ಟಿರ್ತಕ್ಕಂಥ ಆರ್ಗ್ಯಾನಿಕ್ ಅದಲ್ಲ, ಇದು ಔಷಧಿನೇ ನಾವು ನಾಟಿಗೆ ಮಾಡಿದ್ದು, ಕಬ್ಬು ನಾಟಿಗೆ ಮಾಡಿದ್ದು 1-2-2025.
ಹ್ಞೂ
ತದನಂತರ ನೀವು 22-2-2025ಕ್ಕೆ ನಾವು ನಿಮ್ಮ ಔಷಧಿಯನ್ನು ತೊಗೊಂಡಿವಿ.
ಹ್ಞೂ
ನಾವು 1-3-2025ಕ್ಕೆ ಆ ನೀವು ಔಷಧಿಯನ್ನು ಅದಕ್ಕೆ ಯೂಸ್ ಮಾಡೀವಿ.
ಔಷಧಿ. ಹ್ಞೂ
ಅದಕ್ಕೆ ಡ್ರಿಚಿಂಗ್ ಮಾಡೋದಾಗಲಿ, ಅದಕ್ಕೆ ಸ್ಪ್ರೇ ಮಾಡೋದಾಗಲಿ ಮಾಡೀವಿ.
ಹ್ಞೂ
ಅದಕ್ಕೆ ಇದು ಉತ್ತಮ ರಿಸಲ್ಟ್ ಬಂದದ. ಮತ್ತು ಕಬ್ಬು ಭಾಳ ಸುಂದರವಾಗಿ ಈ ಭಾಗದೊಳಗೆ ಯಾವ ಕಬ್ಬು ಈ ಥರ ಬಂದಿಲ್ಲ, ಒಳ್ಳೆಯ ರಿಸಲ್ಟ್ ಬಂದದ.
ಹ್ಞೂ
ಈ ಕಬ್ಬು ಕಡಿತನಂಗೆ ನಾವು ನೀವೇನು ಕೊಟ್ಟಿರ್ತಕ್ಕಂಥ ಔಷಧಿಯನ್ನು ಯೂಸ್ ಮಾಡಿದ್ವಿ ಅಂದ್ರೆ ನಮಗೊಂದು ಫಲಕಾರಿಯಾಗಿರ್ತಕ್ಕಂಥ ಮತ್ತು ಬೆಳೆಯನ್ನು ಬರ್ತದೆ. ಮತ್ತು ನಮ್ಗೆ ನಿರೀಕ್ಷೆ ಮೀರಿ ನಮಗೆ 60-65 ಟನ್ ಬರುವಂಥ ನಿರೀಕ್ಷೆ ಅದ.
ಹ್ಞೂ ಹ್ಞೂ
ಅದನ್ನು ಆ ಥರ ನಾವು ಬೆಳವಣಿಗೆ ಮಾಡಿ ನಾವು ಕಂಪ್ನಿಗಾಗಲಿ ನಮ್ಮ ರೈತರಿಗಾಗಲಿ ತೋರಿಸ್ಬೇಕನ್ನೋಂಥ ಇಚ್ಛಾಶಕ್ತಿ ನಮಗದ.
ಹ್ಞೂ ಹ್ಞೂ
ನಾವು ಕಡಕೋಳ ಮಡಿವಾಳೇಶ್ವರ ಮಹಾಮಠದ ಸ್ವಾಮೀಜಿಯವರು ನಾವು ಈ ಸುಮಾರು ಒಂದು 21 ಎಕರೆ ಕಬ್ಬನ್ನು ಹಚ್ಚಿದೀವಿ ನಾವೀಗ.
ಹ್ಞೂ
ಈಗಾಗಲೇ ಈ ಔಷಧಿಯನ್ನು ಕೇವಲ 5.5-6 ಎಕರೆ ಜಮೀನಿನೊಳಗೆ ಯೂಸ್ ಮಾಡೀವಿ.
ಮಾಡ್ಲಾಗ.
ಇದನ್ನು ಈ ವರ್ಷ ರಿಸಲ್ಟ್ ಬಂತು ಅಂದ್ರೆ ಮುಂದಿನ ದಿನಗಳಲ್ಲಿ ಮತ್ತು ನಿಮ್ಮ ಔಷಧಿಯನ್ನು ತೊಗೊಂಡು ನಾವು ರೈತರಿಗಾಗಲಿ ನಮಗಾಗಲಿ ಪರ್ಚೇಸ್ ಮಾಡಿ ಇದನ್ನು ಒಳ್ಳೆಯ ಉತ್ತಮ ರಿಸಲ್ಟ್ ತೆಗಿಲಕ್ಕೆ ಪ್ರಯತ್ನ ಮಾಡ್ತೀವಿ. ನಿಮ್ಮ ಔಷಧಿ ಭಾಳ ಚಲೋ ಅದ, ಮತ್ತೇನಪ್ಪ ಅಂದ್ರೆ ಗ್ಯಾರಂಟಿ ಅದ ಅಂತ ನಾವು ಭಾವಿಸ್ಕೊಂಡಿವಿ.
ನಮಸ್ಕಾರ, ಧನ್ಯವಾದ ರೀ ಅಪ್ಪರ. ನಮ್ಮ ಕಂಪ್ನಿ ಬಗ್ಗೆ ನೀವು ಇಟ್ಟು ಹೆಮ್ಮೆ ಇಟ್ಟು ಮಾತಾಡೋದ್ರಿ.
ಹ್ಞೂ
ನೆಕ್ಸಸ್ ಫೌಂಡರ್ ಸಂಗಮನಾಥ್ ಹಿರೇಮಠ, ಕಲ್ಯಾಣಿ ಹಿರೇಮಠ ನಿಮ್ಮ ಕಂಪನಿ ನಿಮ್ಮ ಮಠದ ತಕ್ಕ ಬಂದು, ನಿಮ್ಮ ಹೊಲದ ತಕ್ಕ ಬಂದು ರಿಸಲ್ಟ್ ಕೊಟ್ಟದ್ರಿ.
ಹ್ಞೂ
ಹಿಂಗೆ ಎಲ್ಲರಿಗೆ ರೈತರಿಗೆ ನೀವು ಏನು ಆರ್ಗ್ಯಾನಿಕ್ ಯೂಸ್ ಮಾಡಬೇಕು, ಏನು ಕೆಮಿಕಲ್ ಫರ್ಟಿಲೈಸರ್ ಯೂಸ್ ಮಾಡಬೇಕು?
Organic use ಮಾಡಿದ್ರೆ ನಮ್ಗೆ ಉತ್ತಮ ರಿಸಲ್ಟ್ ಬರ್ತದೆ ಅಂತ ನಾವು ಭಾವಿಸ್ಕೊಂಡಿವಿ.
ಹ್ಞೂ
ಇದನ್ನು ಪೂರಾ ಕೊನೆಗೆ ಇದು ರಿಸಲ್ಟ ಭಾಳ ಉತ್ತಮವಾಗಿ ಬಂತು ಅಂದ್ರೆ ನಿಮ್ಮ ಕಂಪ್ನಿ ಹೆಚ್ಚಿನ ರೀತಿಯೊಳಗೆ ಶೇಲ್ ಆಗ್ತದಂತ ನಮ್ಮ ಭಾವನೆ.
ಹ್ಞೂ
ನಿಮ್ಮ ಉತ್ತಮವಾದಂಥ ಬೆಳೆಯನ್ನು ತೆಗಿಬೇಕು ಅನ್ನುವಂಥ ನಾವು ಕೂಡ ಅದಕ್ಕೆ ಕ್ರಮಬದ್ಧವಾಗಿ ಮಾಡಬೇಕು. ಯಾವಾಗಾರ ಒಮ್ಮೆ ಹಾಕಿ ಅದಕ್ಕೆ ಏನೋ ಹಾಕಿವಿ ಅನ್ನಂಗಿಲ್ಲ, ಅದಕ್ಕೆ ನೀರು ಮತ್ತು ಅದಕ್ಕೆ ಔಷಧಿ ಪದ್ಧತಿ ಪ್ರಕಾರ ಮಾಡಿದ್ವಿ ಅಂದ್ರೆ ಉತ್ತಮ ರಿಸಲ್ಟ್ ಬರ್ತದಂತ ನಮ್ಮ ಭಾವನೆ.
ಅಪ್ಪರ ಕಡಕೋಳ ಮಠದ ಹೆಸರು ಹೇಳ್ರಿ, ತಮ್ಮ ಹೆಸರು ಹೇಳ್ರಿ ಇದ್ರಾಗ.
ಇದು ಕಡಕೋಳ ಮಡಿವಾಳೇಶ್ವರ ಮಠದ ಮಠಾಧ್ಯಕ್ಷರು ರುದ್ರಮುನಿ ಶಿವಾಚಾರ್ಯ ಅಂತ ಹೇಳ್ಬಿಡ್ರಿ.
ಹ್ಞೂ ಹ್ಞೂ ಆಯ್ತು ಆಯ್ತು, ಧನ್ಯವಾದ ಅಪ್ಪರ.
ಹ್ಞೂ
ಬಾಯೋ ಆರ್ಗ್ಯಾನಿಕ್ ಕಂಪನಿಗೆ ನೀವು ಸರಿಯಾಗಿ ಮಾಹಿತಿ ಹೇಳಿದ್ರಿ ಅದು.
ನಮ್ಮ ACS ಕಡ್ಕೊಳ್ಳೋರು ಇದನ್ನು ಪ್ರಚಾರ ಮಾಡ್ಯಾರ.
ಹ್ಞೂ ಹಾಂ
ಇದು ಎಲ್ಲ ರೈತರು ಅವ್ರದ್ದು ACS ಕಡ್ಕೊಳ್ಳೋರು ಚಾನಲ್ ನೋಡಿ ನೀವೆಲ್ಲ ಇದು NEXUS Revolution ಏನು ಕಂಪ್ನಿ ಅದಲ್ಲ ಇದು, ಅರ್ಗಿನೇಷನ್ ಈ ಇದನ್ನು ಒಳ್ಳೆ ಉತ್ತಮವಾಗಿ ಬೆಳೆ ಕೊಡ್ತದಂತ ನಾವು ಕಂಪ್ನಿಗೆ ಧನ್ಯವಾದಗಳನ್ನು ಹೇಳ್ತೀವಿ.
ಹಾಂ ರಿಲೇಷನ್. ಛತ್ರಪತಿ ಸಂಭಾಜಿನಗರ್. ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ ಸರ್. ಸರ್, ನಾನು NEXUS Revolution company ಕಡೆದು ಬಂದೀನಿ ಸರ್. ನಿಮ್ಮ ಕಬ್ಬಿನ ಹೊಲಕ್ಕೆ ನೋಡ್ಲಕ್ಕೆ ಬಂದೀನಿ ಸರ. NEXUS Revolution company ಐತ್ರಿ. ತಮ್ಮ ಹೆಸರು ಸರ?
ವೀರೇಶ್.
ವೀರೇಶ.
ಹಾಂ.
ಊರ?
ಊರು ತೆಲುಗು.
ಈ ಊರು ನಿಮ್ಮ ಪ್ರೆಸೆಂಟ್ ಕಬ್ಬಿದ್ದ ಊರು ಯಾವ್ದು ರೀ?
ಕಡಕೋಳ. ಕಡಕೋಳ.
ಕಡಕೋಳ ರೀ. ಕಡಕೋಳ ಬಲ್ಲಿ ಎಲ್ಲಿ ಬರ್ತದೆ ರೀ ಇದು?
ಇಲ್ಲೇ ಮಠದ ಬಾಜುನೇ.
ಮಠದ ಬಾಜು. ಮಠದ ಮುತ್ಯರ್ದು ಕಬ್ಬು ಐತ್ರಿ ಇದು.
ಹಾಂ.
ಯಾವ ತಿಂಗ್ಳು ಹಚ್ಚಿರಿ ಕಬ್ಬು ಇದು?
ಹೋದ ತಿಂಗ್ಳು ಹಚ್ಚಿದ್ದು.
ಹೋದ ತಿಂಗಳದ ಡೇಟ್ ಏನದ್ರಿ ಇದು?
14ನೇ ತಾರೀಕು.
14.
14 ತಿಂಗಳು 1.
ಹಾಂ, ಎರಡನೇ ತಿಂಗಳ ಏನು ಒಂದನೇ ತಿಂಗಳು ಪರೇ ಸರಿಯಾಗಿ ನೆನಪು ಮಾಡ್ಕೋರಿ.
ಒಂದನೇ ತಿಂಗಳದಾಗ. ಎರಡನೇ ತಿಂಗಳು. ಎರಡನೇ ತಿಂಗಳು.
14
2/25.
2025. ಇವತ್ತಿನ ಮಿತಿಗೆ ಎಷ್ಟು ದಿನ ಐತ್ರಿ?
ಒಂದೂವರೆ ತಿಂಗಳು ಎಲ್ಲ.
ಒಂದೂವರೆ ತಿಂಗಳಂದ್ರೆ 45 ದಿನಕ್ಕೆ ಕಬ್ಬು ಆಗ್ಯದ ರೀ. ಈ ಸದ್ ಕಬ್ಬು ಹೆಂಗದ್ರಿ ನಿಮ್ಮದು?
ಚಲೋ ಅದ ರೀ ಸರ್.
ಚಲೋ ಅದಂದ್ರೆ ಏನು ಕಬ್ಬು ಹೊಡೆದದ್ರಿ, ಪುಟ್ವಾದ್ರಿ?
ಕಬ್ಬು ಸ್ವಲ್ಪ ಬೆಳವಣಿಗೆ ಚಂದ ಅದ ರೀ.
ಬೆಳವಣಿಗೆ ಚಂದ ಅದ ರೀ. ಫಸ್ಟ್ ನೀವು ಜರ್ಮಿನೇಟರ್ ಯೂಸ್ ಮಾಡಿರಿ ಇಲ್ಲಿ.
ಹಾಂ, ಮೊದಲು.
ಹಾಂ, ಜರ್ಮಿನೇಟರ್ ಯೂಸ್ ಮಾಡಿರಿ, ಕಬ್ಬು ಸರಿಯಾಗಿ ನಾಟಿ ಐತಿ.
ಹಾಂ.
ಅದ್ರ ಸಲುವಾಗಿ ಈ ಸದ ಅಮೋಜಿ ಕೀಟ್ ರೀ, ಬಾಯೋದವ್ರಿ, NEXUS Revolution use ಮಾಡ್ಲಕತ್ತೀರಿ.
ಹಾಂ. ಹಾಂ.
ಎದ್ರ ಸಲುವಾಗಿ ಯೂಸ್ ಮಾಡ್ಲಕತ್ತೀರಿ ಸರ್ ಇದು?
ನಮ್ಗೆ ಇಳುವರಿ ಬರಬೇಕಂತ.
ಇಳುವರಿ ಬರಬೇಕು. ಇದ್ರಾಗ ಈ ಒಂದು ಕೀಟ್ ಐತಿ, 3750 ರೂಪಾಯಿ ಕೀಟ್ ಐತ್ರಿ. ಇದ್ರಾಗ ಎರಡು ಡ್ರಿಂಚಿಂಗ್ ಆತವ್ರಿ, ಎರಡು ಸ್ಪ್ರೇ ಆತವ್ರಿ. ನೀವು ಮಾಡ್ತೀರಿ ಸರ?
ಹಾಂ, ಮಾಡ್ತೀವಿ.
ಗ್ಯಾರಂಟಿ?
ಹಾಂ, ಗ್ಯಾರಂಟಿ.
ಇವತ್ತು ಡೇಟ್ ಹೇಳ್ರಿ, ಇವತ್ತಿಂದ ಏನೈತ್ರಿ? 22.
22, 22. ಮಾರ್ಚ್ ತಿಂಗಳು.
22/3/2025 ರೀ. ಏಟದ ಮತ್ತೆ ಹೇಳ್ರಿ ನೀವು ಡೇಟ್ ರೀ.
22 3ನೇ ತಿಂಗಳ.
ಹಾಂ, ಆಯ್ತು ರೀ.
2025.
ಅಂದ್ರೆ ಆಯ್ತು ರೀ ಸರ್. ಈ ಸದ್ಯ ನೀವು ಡ್ರಿಂಚಿಂಗ ಸ್ಪ್ರೇ ಮಾಡಿರಿ. ಒಂದು ಎಕರೆಗೆ ಒಂದು ಕಿಟ್ ಬಿಟ್ಟಿರಿ. ಒಂದು ಟೋಟಲ್ ನೀವು ಹೊಲ ಎಟ್ಟೈತ್ರಿ ಇಲ್ಲಿ?
6 ಎಕರೆ.
6 ಎಕರೆಗೆ 6 ಕಿಟ್ ತೊಗೊಂಡ್ರಿ ನೀವು. ಈಗ ಎಷ್ಟು ಎಕರೆ ಕಿಟ್ ತೊಗೊಂಡ್ರಿ?
6 ಎಕರೆ.
ಎಷ್ಟು ಕಿಟ್ ತೊಗೊಂಡಿರಿ?
6 ಎಕರೆ.
6 ಕಿಟ್. ಇವತ್ತು ಡ್ರಿಂಚಿಂಗ ಸ್ಪ್ರೇ ಮಾಡ್ತಾರೆ.
ಹಾಂ.
20 ದಿನಕ್ಕೆ ಭೇಟಿ ಆಗಮ್ರಿ sir.
ಹಾಂ.
NEXUS Revolution company product ನೀವು ತೊಗೊಂಡು ಸಲ ಧನ್ಯವಾದ ರೀ ಸರ್.
ಹಾಂ.
10 ರೂಪಾಯಿ ಕುರ್ಕುರೆ.
ಇದು ಯಾರು ಹತ್ತಲ್ರಿ, ಇದು ಬಡ್ಡಿನ ದಮ್ ಇರ್ತಾವ್ರಿ.
ದಸರಾ ಬಡಬಡ ಕಿತ್ತಿಸಿ ಬಿಡ್ತೀನಿ.
ಹಸಿರ್ದಾಗ ಕಿತ್ತದ್ರಿ.
ಕಬ್ಬು ಮುರಿತದಂದ್ರೆ ಮೂರ್ತ ಮುರಿಲಾಕ ಹೊಡಿತೀವಿ ನಾವು, ಬಿಡಲ್ಲ.
ನಿಮ್ಮ ನಂಬರ್ ಹೇಳ್ರಿ.
2, 3, 4, 5.
ಐದು ಐದು ಗಣಿಕೆ.
ಬಳಕೆ ರುಚಿ ಸಿಗಲ್ಲ.
ಇದು ನಿಂದ್ರು ಒಂದು ಮಿನಿಟ. ಗಣಕಿಗಳನ್ನು ತಗೋ ಇಲ್ಲಿ. ಗಣಕಿ 4 ತಿಂಗಳದಕ್ಕೆ.
4 ತಿಂಗಳು 5 ಗಣಕಿ.
ಹಾಂ, 5 ತಿಂಗಳು, 5 ಗಂಟೆ ಉಲ್ಲೇಖ ಆಗ್ಬೇಕು ಅದು ಒಟ್ಟು.
ಹೌದು, ಇವೆಲ್ಲ ತಿರ್ಗಾಡಿ ಕಿತ್ತು.
ಅಲ್ಲಿ ಎನಿಸಿದೆವು. ಇಲ್ರಿ ಅಪ್ಪ, ಈ ಸತಿ ಏನು ಕಿತ್ತದ್ ನೀವು ತಲೆ ಕೆಡ್ಸೋಬೇಡ್ರಿ.
ಹಾಂ ಹಾಂ,
ಈಗ ಪೈಲಿ ಎಣ್ಣೆ ಹೊಡ್ಸ್ರಿ, ಒಂದು 5-6 ದಿನ ಒಬ್ಬ ಬಿತ್ತಂದು ದೊಡ್ಡ ದೊಡ್ಡದು ಅಟ್ಟೆ ಇದು ಮಾಡ್ರಿ ಉಳ್ದಿದ್ದು.
ಹ್ಞೂ ಹ್ಞೂ,
ಇರ್ಲಿಕ್ಕಂತ ಸುಮ್ಮನೆ ಖಾಲಿ ಓಟು ಎಣ್ಣೆ ಹೊಡ್ಸಿದ್ರು ಕಿತ್ತದಾಗ್ತದೆ ಎಲ್ಲ. ಮನುಷ್ಯ ಕಾಣಲ್ಲ. ಇವತ್ತು ಚಾರ್ಜಿಂಗ್ ಆಯ್ತದ, ಚೀಲದ ಲೆಕ್ಕದ ಮ್ಯಾಗ ಹಾಕ್ತಿದ್ರ ಚೀಲದ ಲೆಕ್ಕದ ಮ್ಯಾಗ ಹಾಕ್ರಿ, ಪಗಾರ ಮ್ಯಾಗ ಕಿತ್ತ ಚೀಲದ ಲೆಕ್ಕ ಹಾಕ್ರಿ ಅಂತ ನೀವು ಚಾರ್ಜ್ ಮಾಡಿ ಹಾಕಿದ್ದು ದಕ್ತದ.
ಒಂದೇ ಹೆಚ್ಚು ಕಡಿಮೆ ಇಲ್ಲ.
ನಮಸ್ಕಾರ ಸರ್.
ನಮಸ್ಕಾರ.
ಸರ್, ನೆಕ್ಸಸ್ ತಂತ್ರಜ್ಞಾನ ನಿಂತ ನೀವು ಕಬ್ಬಿಗೆ ಸದಾ ಡ್ರಿಂಚಿಂಗ್ ಮಾಡ್ಲಕತ್ತೀರಿ. ಹೊಸ ಟೆಕ್ನಾಲಜಿ ಇದು.
ಹಾಂ ರೀ.
ಹೊಸ ಟೆಕ್ನಾಲಜಿ ಏನಂದ್ರೆ ದೊಡ್ಡ ಕಬ್ಬಿಗೆ ಎಣ್ಣೆ ಬಿಡ್ಲಕ್ಕೆ ಡ್ರಿಂಚಿಂಗ್ ಮಾಡೋದಾಗಲ್ರಿ.
ಹೌದು
ಅದ್ರ ಸಲುವಾಗಿ ನೆಕ್ಸಸ್ ತಂತ್ರಜ್ಞಾನ ಇದು ಹೊಸ ಟೆಕ್ನಾಲಜಿ. ಒಂದು ಪೈಲಿ ಏನೇನು ಹಾಕಿರಿ ಇದ್ರಾಗ ರೀ?
ರೀ. ಇಲ್ರಿ ಇದು.
ರೈಜೋನ್ ಹಾಕಿರಿ, ರೈಜೋನ್ ಹಾಕಿರಿ, ಒಬೆನೆಲ್ ಹಾಕಿರಿ, ನ್ಯೂಟ್ರೇಟ್ ಮತ್ತು ವ್ಯಾಮ್ ಹಾಕಿರಿ, ಇಫೆಕ್ಟ್ ಹಾಕಿರಿ.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಹೌದು ರೀ. ಹಾಂ ರೀ.
ಹೊಸು ಒಂದೇ ಸಾವನ ಅಳಿಗಾಡಿಸಿ ಬ್ಯಾರಲ್ ಗಟ್ಟಲೆ ಡ್ರಿಂಚಿಂಗ್ ನಡ್ದದ್ರಿ ಇದು.
ಹಾಂ, ಡ್ರಿಂಚಿಂಗ್ ನಡ್ದದ.
ನಿಮ್ಗೆ ಹೆಂಗೆ ಹಗರ್ ಅನ್ನಿಸ್ತದ ಇದು ಕೆಲಸ ರೀ?
ಹಾಂ, ಹಗುರ ಅನ್ಸ್ತದೆ ಸರ್.
ಈ ಥರ ಎಲ್ಲ ರೈತರು ಮಾಡ್ಲಕ್ಕೇನು ತೊಂದರೆ ಇಲ್ರಿ.
ಹಾಂ, ತೊಂದ್ರೆ ಇಲ್ಲ ಸರ್, ಎಲ್ಲರಿಗೆ ಈಜಿ ಸರಳ ಅದ.
ಹಾಂ, ಅಂದ್ರಾಗ ಇಳುವರಿ ಚಂದ ಆತೈತಿ. ದೊಡ್ಡ ಕಬ್ಬಾದ್ರೂ ಈ ಥರ ಗೊಬ್ಬರ ಬಿಡ್ಲಕ್ಕರ್ತದೆ. ಯಾವುದು ಈ ತಂತ್ರಜ್ಞಾನ ಯಾರ್ದೈತ್ರಿ? NEXUS Revolution ತಂತ್ರಜ್ಞಾನ ಅದ್ರಿ ಇದು.
ಹಾಂ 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 ರೀ. ಹೌದು.
ತಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಕಲ್ಯಾಣದ ಅಂತ ಹೇಳಿ.
ಸರಿ ಸರ್.
ನಮಸ್ಕಾರ.